ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Samapra vlogಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮೂಲಕ ಸಪೋರ್ಟ್ ಮಾಡಿ. ಇವತ್ತಿನ ನಾನಿಲ್ಲಿ ಹೋಟೆಲ್ ಸ್ಟೈಲಲ್ಲಿ ತಂದೂರಿ ರೊಟ್ಟಿನ ಮಾಡಿದ್ದೀನಿ. ಯಾವ ರೀತಿ ಮಾಡೋಣ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಈ ಕಪ್ ಅಳತೆಯಲ್ಲಿ ಒಂದು ಕಪ್ಪಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ ಮತ್ತು ಮುಕ್ಕಾಲು ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೀವು ಎರಡು ಬೇಕಿದ್ದರೆ ಮೈದಾ ಹಿಟ್ಟು ಹಾಕಿ ಮಾಡ್ಬೋದು. ನಾನಿಲ್ಲಿ ಗೋ ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಜರಡಿ ಹಿಡಿಬೇಕು, ಯಾಕಂದರೆ ಬಬಲ್ಸ್ ಎಲ್ಲ ಹೋಗ್ಬೇಕಲ್ಲ. ಜರಡಿ ಇಟ್ಬಿಟ್ಟು ಹಿಡ್ದೀನಿ. ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ ಮತ್ತು ಒಂದು ಸ್ಪೂನಷ್ಟು ಶುಗರನ್ನು ಹಾಕ್ಕೊತಾ ಇದ್ದೀನಿ ಮತ್ತು ಒಂದು ಚಿಟಿಗೆ ಅಡುಗೆ ಸೋಡಾನ ಹಾಕ್ಕೋಬೋದು, ಜಾಸ್ತಿ ಹಾಕ್ಬಾರ್ದು ನೀವು. ಒಂದು ಸ್ಪೂನಷ್ಟು ಆಯಿಲನ್ನು ಹಾಕ್ಕೊತಾ ಇದ್ದೀನಿ. ಯಾವ ಆಯಿಲ್ ಬೇಕಿದ್ದರೆ ಹಾಕ್ಕೋಬೋದು. ಇಲ್ಲಿ ನಾನು ಎರಡು ಸ್ಪೂನಷ್ಟು ಮೊಸರನ್ನು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ನೀರು ಹಾಕದೆ ಹಾಗೆ ಮಿಕ್ಸ್ ಮಾಡ್ಕೋಬೇಕು ಎಲ್ಲನೂ ಒಂದು ಸರಿ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ನೋಡಿಬಿಟ್ಟು ನೀರು ಹಾಕೊಂಬಿಟ್ಟು ಚೆನ್ನಾಗಿ ನಾದ್ಕೋಬೇಕು. ಚಪಾತಿ ಹಿಟ್ಟಿನಕಿನ್ನ ನಿಮ್ಗೆ ಗಟ್ಟಿಯಾಗಿರಬೇಕು. ಈ ಥರ ನೋಡಿ ಗಟ್ಟಿಯಾಗಿದೆ. ಇವಾಗ ಕಾಟನ್ ಬಟ್ಟೆನ ಮೇಲೆ ಹಾಕಿ ಹತ್ತು ನಿಮಿಷ ಬಿಡೋಣ. ಆಮೇಲೆ ಇವಾಗ ಕಟ್ಟೆ ಮೇಲೆ ಹಾಕ್ಬಿಟ್ಟು ಇನ್ನೊಂದು ಎರಡು ಸರಿ ಮಿದ್ದೋಣ. ನಾದ್ಬಿಟ್ಟು ಈ ಥರ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊಂಬಿಟ್ಟು ಮೈದಾ ಹಿಟ್ಟನ್ನ ಡಸ್ಟ್ ಮಾಡ್ಕೊಂಬಿಟ್ಟು ಈ ಥರ ನೀವು ಪೂರಿ ಥರ ಲಟ್ಟಿಸ್ಬೇಕು. ಹೋಟೆಲ್ ಸ್ಟೈಲಲ್ಲಿ ಈಸಿಯಾಗಿ ಮಾಡ್ಬೋದು. ನೋಡಿ, ಇಲ್ಲಿ ನಾನು ಗ್ಯಾಸ್ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದು ಉಲ್ಟಾ ಹಾಕಿದ್ದೀನಿ ತವಾನ. ಉಲ್ಟಾ ಹಾಕಿಬಿಟ್ಟು ಈ ಕಡೆ ಪೂರಿ ಥರ ತಿಡಿರ್ತೇವಲ್ಲ ಅದ್ರ ಮೇಲೆ ನೀವು ಕೊತ್ತಂಬರಿನ ಹಾಕಿ ಮತ್ತು ಕರಿ ಎಳ್ಳು ಬೇಕಿದ್ರೆ ಕರಿ ಎಳ್ಳು, ಬಿಳಿ ಎಳ್ಳು ಬೇಕಿದ್ರೆ ಹಾಕೊಂಬಿಟ್ಟು ಸ್ವಲ್ಪ ಪ್ರೆಸ್ ಮಾಡಿ ಮತ್ತೆ ತಿರ್ಗಾ ಅದ್ರ ಮೇಲೆ ಹಾಕ್ಬೇಕು. ನಾವು ತವಾನ ಏನು ಉಲ್ಟಾ ಮಾಡಿರ್ತೇವಲ್ಲ ಅದ್ರ ಮೇಲೆ ಹಾಕಬೇಕು. ಅದನ್ನು ನೋಡಿ ಒಂದು ಸ್ವಲ್ಪ ಬಬಲ್ ಬಂದಿದೆ ಅಂತ ಗೊತ್ತಾದ ತಕ್ಷಣ ನೀವು ಹಿಂಗೆ ತಿರುವಿ ಇನ್ನೊಂದು ಸರಿ ಬೇಯಿಸ್ಬೇಕು. ನೀವು ಒಂದು ಸರಿ ಟ್ರೈ ಮಾಡಿ. ಗೋಧಿ ಹಿಟ್ಟು ಮೈದಾ ಹಿಟ್ಟು ಮನೇಲಿ ಇದ್ದೇ ಇರುತ್ತೆ, ಹೋಟೆಲ್ ಸ್ಟೈಲಲ್ಲೇ ಆಗುತ್ತೆ ನಿಮಗಿದು. ಟ್ರೈ ಮಾಡಿ, ಸಖತ್ತಾಗಿ ಬಂದಿತ್ತು ನಾನು ಮನೇಲಿ ಮಾಡಿದ ತಕ್ಷಣ. ನೋಡಿ, ಸ್ವಲ್ಪ ಆಯಿಲ್ ಹಚ್ಚಬೇಕು ಮೇಲೆಲ್ಲ. ಆಯಿಲ್ ಹಚ್ಚಿದ್ರೆ ಚೆನ್ನಾಗಿ ಕಾಣುತ್ತೆ. ಇಲ್ಲಾಂದರೆ ನೀವು ಗ್ಯಾಸ್ ಸ್ಟವ್ ಮೇಲೆ ಡೈರೆಕ್ಟಾಗಿ ಬೇಯಿಸ್ಕೋಬೋದು, ಇದೇನು ಪ್ರಾಬ್ಲಮ್ ಆಗಲ್ಲ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ.
ಎಲ್ಲಿ ನಿಮ್ಗೆ ಹಸಿ ಅನಿಸ್ತೈತಿ ಇನ್ನೂ ಸ್ವಲ್ಪ ನೀವು ಬೇಯಿಸ್ಕೋಬೇಕು.
ಬೇಯಿಸ್ಕೋಬೋದು. ನೋಡಿ, ಎಲ್ಲನೂ ನಾನು ಇಲ್ಲಿ ಗೋಡಂಬಿ ಗ್ರೇವಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Please subscribe to my channel. Bye.